ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಮೋಶೆಯ ನಡೆಸಿದ ದಿವ್ಯಾತ್ಮನೇ, ನನ್ನನ್ನು ಮುನ್ನಡೆಸಬಾ. ದಾವೀದನ ರಾಜನಾಗಿ ಮಾಡಿದಾತ್ಮನೇ, ನನ್ನನ್ನು ಅಭಿಷೇಕಿಸು. ಮೋಶೆಯ ನಡೆಸಿದ ದಿವ್ಯಾತ್ಮನೇ, ನನ್ನನ್ನು ನೀ ನಡೆಸಬಾ. ದಾವೀದನ ರಾಜನಾಗಿ ಮಾಡಿದಾತ್ಮನೇ, ನನ್ನನ್ನು ಅಭಿಷೇಕಿಸು. ಎಲಿಯನ ಎಲಿಷನ ಬಲಪಡಿಸಿದ ಆತ್ಮರೇ, ನನ್ನನ್ನು ಅಭಿಷೇಕಿಸು, ನನ್ನಲ್ಲಿ ಕಾರ್ಯ ಮಾಡಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara, ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು, ಇದು ನಾವು ಸ್ಟಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಒಂದನೇ ಚಾಪ್ಟರ್ ಇಂದ. ಯಾರೆಲ್ಲ ಕಳೆದ ಸಂಚಿಕೆಗಳನ್ನ ನೋಡಲಿಲ್ಲವೋ ಅವರೆಲ್ಲರೂ ಹಿಂದಕ್ಕೆ ಹೋಗಿ ಪ್ರೇಷಿತರ ಕಾರ್ಯಕಲಾಪಗಳು 1ನೇ ಅಧ್ಯಾಯದಿಂದ ನೀವು ಕಂಟಿನ್ಯೂಸ್ ಆಗಿ ಅದನ್ನ ಕೇಳಿಸ್ಕೊಂಡು ಬರ್ತಾ ಇರ್ಬೋದು. ವಾಕ್ಯ ಪ್ರಬೋಧನೆಯೊಟ್ಟಿಗೆ ನೀವು ಸಹ ವಾಕ್ಯವನ್ನ ಓದಿದ ಹಾಗೆ ಆಗುತ್ತದೆ ಮತ್ತು ಪವಿತ್ರಾತ್ಮರ ಹಬ್ಬಕ್ಕೆ ನಾವು ಸಿದ್ಧರಾಗ್ತಾ ಇದ್ದೀವಿ. Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಪ್ರೇಷಿತರ ಕಾರ್ಯಕಲಾಪಗಳು 14ನೇ ಅಧ್ಯಾಯ ವಚನ 1ರಿಂದ 5ರ ತನಕ. ಇಕೋನಿಯದಲ್ಲೂ ಪೌಲ ಮತ್ತು ಬಾರ್ನಬ ಯಹೂದ್ಯರ ಪ್ರಾರ್ಥನಾ ಮಂದಿರಕ್ಕೆ ಹೋದರು. ಅವರ ಅಮೋಘ ಬೋಧನೆಯನ್ನು ಕೇಳಿ ಯಹೂದ್ಯರು ಮತ್ತು ಗ್ರೀಕರು ಬಹುಸಂಖ್ಯೆಯಲ್ಲಿ ಭಕ್ತ ವಿಶ್ವಾಸಿಗಳಾದರು. ಇವತ್ತು ಯೇಸುವನ್ನ ಅರಿತುಕೊಳ್ಳದೆ ಇರುವ ಇನ್ನು ಎಷ್ಟೋ ಮಂದಿ ಇದ್ದಾರೆ. ಯೇಸುವಿನ ರಕ್ಷಣೆಯ ಸುವಾರ್ತೆ ತಿಳಿಯದೆ ಕತ್ತಲೆಯಲ್ಲಿರುವವರು ಎಷ್ಟೋ ಮಂದಿ ಇದ್ದಾರೆ. ಅವರೆಲ್ಲರಿಗೂ ಸುವಾರ್ತೆ ಸಾರಲ್ಪಡಬೇಕು. ಪ್ರಭು ಯೇಸು ನುಡಿದರು, ಲೋಕದ ಕಟ್ಟ ಕಡೆಯವರೆಗೂ ಶುಭ ಸಂದೇಶ ಸಾರಲ್ಪಡುವುದು, ಅಂತ್ಯ ಬರುವುದು ಅನಂತರವೇ. ಯೇಸುವಿನ ಎರಡನೆಯ ಬರುವಿಕೆಗಾಗಿ ಕಾದಿರುವ ನಾವು ಮಾಡಬೇಕಾದ ಕಾರ್ಯವೇನು? ಯೇಸುವಿನ ಎರಡನೇ ಬರುವಿಕೆಗೆ ಸಿದ್ಧರಾಗಿ, ಯೇಸು ಎರಡನೇ ಬಾರಿ ಬರಬೇಕಾದರೆ ಅದಕ್ಕಿಂತ ಮೊದಲು ಆಗಬೇಕಾದ ಮತ್ತೊಂದು ಕಾರ್ಯವಿದೆ. ಲೋಕದ ಕಟ್ಟ ಕಡೆಯವರೆಗೂ ಸುವಾರ್ತೆ ಸಾರಲ್ಪಡಬೇಕು, ಅಂತ್ಯ ಬರುವುದು ಅನಂತರವೇ. ಆದ ಕಾರಣ ಎಲ್ಲಾ ಸ್ಥಳಗಳಲ್ಲಿ ದೇವರ ವಾಕ್ಯ ಸಾರಲ್ಪಡಬೇಕು. ಪ್ರತಿಯೊಬ್ಬ ದೇವ ಮಕ್ಕಳು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟು ದೇವರ ವಾಕ್ಯವನ್ನು ಮಾತನಾಡುವ, ಸಾರುವ ಅಭಿಷೇಕ ಅವರಿಗೆ ಲಭಿಸಬೇಕು. ಅವರಿರುವ ಸ್ಥಳಗಳಲ್ಲಿ, ಅವರಿರುವ ಕೆಲಸ ಮಾಡುವ ಸ್ಥಳಗಳಲ್ಲಿ ನೋಡಿ, ಬಹುಸಂಖ್ಯೆಯಲ್ಲಿ ಭಕ್ತ ವಿಶ್ವಾಸಿಗಳಾದರು ಅಂತ. ಕಾರಣ, ಅಕ್ಕ ನಾವೇನು ಕೆಲಸ ಬಿಟ್ಟು ಮನೆ ಬಿಟ್ಟು ಸುವಾರ್ತೆ ಸಾರಕ್ಕಾಗುತ್ತಾ? ಹಾಗೆ ಅಲ್ಲ. ಸುವಾರ್ತೆ ಸಾರುವುದು ನಿನ್ನ ಜೀವಿತದ ನಡೆ ನುಡಿ ಸಾಕ್ಷಿಯ ಮೂಲಕ ಮತ್ತು ನೀನು ಯೇಸು ಕುರಿತು ಮಾತನಾಡಲೇಬೇಕಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಧೈರ್ಯವಾಗಿ ನೀವು ಮಾತನಾಡಲೇಬೇಕು. ಅದಕ್ಕಾಗಿ ಧೈರ್ಯದ ಆತ್ಮರು ನಮ್ಮನ್ನ ಅಭಿಷೇಕಿಸಲಿ. ನಾಮಾನ ಎಂಬ ಕುಷ್ಠರೋಗಿ, ಆತ ಎಲೀಷನ ಬಳಿ ಬಂದು ಸೌಖ್ಯವನ್ನ ಪಡೆದುಕೊಂಡು, ಸರ್ವೇಶ್ವರನ ದೇವರೇ ನಿಜವಾದ ದೇವರು, ಇವರನ್ನು ನಾನು ಆರಾಧಿಸುತ್ತೇನೆ ಎಂದು ದೇವರನ್ನ ಮಹಿಮೆಪಡಿಸಿ ತನ್ನ ಸ್ವಂತ ನಾಡಿಗೆ ಮರಳಿ ಹೋದ. ಅವನು ರಕ್ಷಕನಾದ ಸರ್ವೇಶ್ವರ ದೇವರನ್ನ ಕಂಡುಕೊಳ್ಳಲು ಕಾರಣ ಏನು? ಆತನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಇಸ್ರಾಯೇಲರ ಒಬ್ಬ ದಾಸಿಯ ಹೆಣ್ಣು ಮಗಳು. ನೋಡಿ, ಮನೆ ಕೆಲಸ ಮಾಡುತ್ತಿದ್ದ, ಗುಲಾಮದಲ್ಲಿದ್ದ, ದಾಸತ್ವದಲ್ಲಿದ್ದ ಒಬ್ಬ ಇಸ್ರಾಯೇಲಿನ ಹೆಣ್ಣು ಮಗು ಧೈರ್ಯದಿಂದ ಯಜಮಾನಿಯ ಹತ್ತಿರ ಮಾತನಾಡಿದ ಕಾರಣ ಆಕೆಯ ಮಾತು, ಆಕೆಯ ಪ್ರಾರ್ಥನೆ ಆ ನಾಮಾನನ ಸಂತತಿ ಸಂತಾನ ಸರ್ವಶಕ್ತನಾದ ದೇವರ ನಿಜವಾದ ದೇವರೆಂದು ಅರಿತುಕೊಳ್ಳಲು ಸಾಧ್ಯವಾಯಿತು. ಆದ ಕಾರಣ ಸಂತ ಪೌಲ ಹೇಳ್ತಾರೆ, ಸುವಾರ್ತೆಯನ್ನು ಸಾರದಿದ್ದರೆ ಅಯ್ಯೋ ನನಗೆ ಧಿಕ್ಕಾರ, ಧಿಕ್ಕಾರ, ಅಯ್ಯೋ ನನಗೆ ಕೇಡು, ಸಾರಲೇಬೇಕೆಂಬ ಕರ್ತವ್ಯಕ್ಕೆ ನಾನು ಬದ್ಧನಾಗಿದ್ದೇನೆ. ಸಾರಲೇಬೇಕೆಂಬ ಕರ್ತವ್ಯಕ್ಕೆ ನಾನು ಬದ್ಧನಾಗಿದ್ದೇನೆ. ನಾವಿರುವ ಸ್ಥಳಗಳಲ್ಲಿ ನಮ್ಮ ಬಳಿ ಕಳುಹಿಸಲ್ಪಡುವ ಆ ಒಂದು ದಾಸತ್ವದಲ್ಲಿದ್ದ ಇಸ್ರಾಯೇಲಿನ ಹೆಣ್ಣು ಮಗಳು, ಆಕೆಯ ಕುರಿತು ಯಾವ ಹೆಚ್ಚಾದ ಉಲ್ಲೇಖನವಿಲ್ಲ. ಆದರೂ ನಾಮಾನನ ಸೌಖ್ಯಕ್ಕೆ, ನಾಮಾನ ಕುಟುಂಬದ ರಕ್ಷಣೆಗೆ ಆ ಮಗಳೇ ಕಾರಣಕರ್ತರಾಗಿದ್ದಾಳೆ. ಈ ರೀತಿ ರಹಸ್ಯವಾಗಿ ನಾವು ಮಾಡುವ ಕಾರ್ಯಗಳನ್ನ ದೇವರು ಬಹಿರಂಗವಾಗಿ ಬಹುಮಾನಿಸುತ್ತಾರೆ. ಇಂದಿಗೂ ಆ ಹೆಣ್ಣು ಮಗಳು ಸಾಕ್ಷಿಯಾಗಿ ಬಂದು ನಮ್ಮ ಮಧ್ಯದಲ್ಲಿ ನಿಲ್ಲುತ್ತಾಳೆ. ನಾನು ಅವಿದ್ಯಾವಂತಳು, ನಾನು ದಾಸಿ, ನಾನು ಗುಲಾಮಳು, ನಾನು ಭಯಭ್ರಾಂತಳು, ಆದರೂ ನನ್ನ ಯಜಮಾನನ ದುರವಸ್ಥೆಯನ್ನು ನೋಡಿ ಸುಮ್ಮನಿರಲು ಸಾಧ್ಯವಾಗದೆ ಸರ್ವೇಶ್ವರನೇ ನಿಜವಾದ ದೇವರು ಎಂದು ನನ್ನ ಪ್ರವಾದಿಯ ಬಳಿಗೆ ಕಳುಹಿಸಿಕೊಟ್ಟೆ ಎಂಬುದಾಗಿ. ಈ ಕಾರ್ಯ ನಾವು ಮಾಡ್ಬೋದಲ್ಲ? ಖಂಡಿತ ಮಾಡ್ಬೋದು. ಅದಕ್ಕೆ ಬೇಕಾದ ಅಭಿಷೇಕ ನಮಗೆ ಲಭಿಸಲಿ. ಹಾಕೋಣ. ಆ ಇಸ್ರಾಯೇಲರ ಹೆಣ್ಣು ಮಗಳನ್ನ ಧೈರ್ಯದಿಂದ ತುಂಬಿಸಿದ ಆ ಧೈರ್ಯದ ಆತ್ಮರು ನನ್ನನ್ನು ಅಭಿಷೇಕಿಸಲಿ. ಕಟ್ಟಲ್ಪಟ್ಟಿರುವ ನನ್ನ ತುಟಿ ನಾಲಿಗೆ ಸುವಾರ್ತೆಯನ್ನ ಮಾತನಾಡುವಂತೆ ನನ್ನ ನಾಲಿಗೆ ಬಿಚ್ಚಲ್ಪಡಲಿ. ಅಭಿಷೇಕ ನನ್ನಲ್ಲಿ ಕಾರ್ಯ ಮಾಡಲಿ. ಆಮೇನ್ ಎಂದು ಟೈಪ್ ಮಾಡುವ.
ವಿಶ್ವಾಸಿಸಲೊಲ್ಲದ ಯಹೂದ್ಯರಾದರು ಅನ್ಯಧರ್ಮೀಯರನ್ನು ಪ್ರಚೋದಿಸಿ ಭಕ್ತರ ವಿರುದ್ಧ ಎತ್ತಿಕಟ್ಟಿದರು. ಪ್ರೇಷಿತರಿಬ್ಬರು ಅಲ್ಲಿ ಬಹುಕಾಲವಿದ್ದು ಪ್ರಭುವನ್ನು ಕುರಿತು ಧೈರ್ಯವಾಗಿ ಬೋಧಿಸಿದರು. ಧೈರ್ಯ ಪವಿತ್ರಾತ್ಮರು ನಮಗೆ ಕೊಟ್ಟಿರುವ ಆತ್ಮ, ದೇವರಾತ್ಮ ಭಯಭೀತಿ ಆತ್ಮವಲ್ಲ, ಹೇಡಿತನದ ಆತ್ಮವಲ್ಲ, ಧೈರ್ಯವುಳ್ಳ, ಬಲವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಆ ಪವಿತ್ರಾತ್ಮರು ನನ್ನಲ್ಲಿ ಕಾರ್ಯ ಮಾಡಲಿ, ಆಮೇನ್ ಎಂದು ಹೇಳುವ, ಸಾಧ್ಯವಾದರೆ ಈ ವಚನದ ಮೇಲೆ ಕೈ ಇಡುವ, ಪ್ರೇಷಿತರಲ್ಲಿ ಧೈರ್ಯವಾಗಿ ಸೇವೆ ಮಾಡಲು ಕಾರ್ಯ ಮಾಡಿದ ಪರಿಶುದ್ಧಾತ್ಮರು ನನ್ನಲ್ಲಿಯೂ ಕಾರ್ಯ ಮಾಡಲಿ ಎಂಬುದಾಗಿ. ಪ್ರಭು ಅವರಿಗೆ ಯಾವಾಗ ಇವರು ಧೈರ್ಯವಾಗಿ ಬೋಧನೆ ಮಾಡಲು ಮುಂದಾಗುತ್ತಾರೋ, ಧೈರ್ಯ ಏನು? ವಿಶ್ವಾಸವನ್ನ ತೋರಿಸುತ್ತದೆ. ಭಯ ಅವಿಶ್ವಾಸವನ್ನ ತೋರಿಸುತ್ತದೆ. ಅಯ್ಯೋ, ನಾನು ಯೇಸು ನಾಮದಲ್ಲಿ ಹೇಗೆ ಪ್ರಾರ್ಥನೆ ಮಾಡಲಿ, ಅವ್ರಿಗೆ ಗುಣ ಆಗುತ್ತೋ ಆಗಲ್ವೋ, ಅವ್ರಿಗೆ ಒಳ್ಳೇದಾಗುತ್ತೋ ಆಗಲ್ವೋ, ಅಯ್ಯೋ ಯಾಕಪ್ಪ ನನಗೆ ಈ ಸಮಸ್ಯೆ. ಧೈರ್ಯ ವಿಶ್ವಾಸದ ಸಂಕೇತ. ಅವಿಶ್ವಾಸ ಇರುವಾಗ ಭಯಭೀತಿ ನಮ್ಮಲ್ಲಿ ಕಾಡ್ತಾ ಇರುತ್ತೆ. ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯದಿಂದ ಅಲ್ಲ, ಯೇಸು ನಾಮದಲ್ಲಿ ವಿಶ್ವಾಸವಿಟ್ಟು ನಾವು ಈ ಕಾರ್ಯವನ್ನ ಮಾಡೋಣ. ಆಗ ಪ್ರಭು ಅವರಿಗೆ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡುವ ಶಕ್ತಿಯನ್ನು ಕೊಟ್ಟರು. Praise the Lord. ನಾನು ನಿನ್ನೆ ದಿನಾನೂ ಹೇಳಿದೆ, ದೇವರು ಕೊಟ್ಟಿರುವ ಕೃಪಾವರಗಳನ್ನ ಬಚ್ಚಿಟ್ಟುಕೊಳ್ಳುವವನಿಗೆ ಅದು ತುಕ್ಕು ಹಿಡಿದು ಹೋಗುತ್ತದೆ. ಅದನ್ನ ಧೈರ್ಯವಾಗಿ ಉಪಯೋಗ ಮಾಡುವವರಿಗೆ ದೇವರು ಏನ್ ಮಾಡ್ತಾರೆ? ಹೈಯರ್ ಲೆವೆಲ್ ಅದ್ಭುತ ಕಾರ್ಯಗಳನ್ನು, ಸೂಚನಾ ಕಾರ್ಯಗಳನ್ನು ಮಾಡುವ ಶಕ್ತಿಯನ್ನು ಕೊಟ್ಟರು. ಆ ಶಕ್ತಿ ಪವಿತ್ರಾತ್ಮರ ವರವಾಗಿದೆ. ದೇವರ ವಾಕ್ಯದಲ್ಲಿ ನೀನು ಯಾವಾಗ ವಿಶ್ವಾಸವಿಡ್ತೀಯ, ಏಸು ನನ್ನ ಯೇಸು ನನ್ನ ರಕ್ಷಕ, ನಾನು ಅವರನ್ನ ಪರರಿಗೆ ಹಂಚುತ್ತೇನೆ ಎಂದು ನೀನು ಹಂಚುತ್ತೀಯ, ಆಗ ನಿನ್ನಲ್ಲಿರುವ ಪವಿತ್ರಾತ್ಮರು ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳ ಮೂಲಕ ಅಲ್ಲಿ ಸಾಕ್ಷಿಯಾಗಿ ನಿಲ್ಲುವವರಾಗಿದ್ದಾರೆ. ಪ್ರಭು ಅವರಿಗೆ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡುವ ಶಕ್ತಿಯನ್ನು ಕೊಟ್ಟರು. ಪವಿತ್ರಾತ್ಮರು ಒಂದು ಶಕ್ತಿ, ಆ ಶಕ್ತಿ ನಮ್ಮ ಮೂಲಕ ಹರಿದು ಹೋಗಬೇಕು. ಹೇಗೆ ಒಂದು ಲೈಟ್ ಫ್ಯಾನ್ಗೆ ಒಂದು ಲೈಟ್ ಸ್ವಿಚ್ ಹಾಕಿದಾಗ ವಿದ್ಯುತ್ ಶಕ್ತಿ ಹರಿದು ಬಂದು ಆ ಫ್ಯಾನ್ ತಿರುಗುತ್ತದೋ, ನಾವು ಪವಿತ್ರಾತ್ಮರ ಅಭಿಷೇಕ ಪಡೆದುಕೊಂಡಿರುವಾಗ ಆ ಶಕ್ತಿ ನಮ್ಮ ಮೂಲಕ ಪರರಿಗೆ ಹರಿದು ಹೋಗುವಾಗ ರೋಗ ಸೌಖ್ಯ, ಸೂಚನ ಕಾರ್ಯಗಳು, ಅದ್ಭುತ ಕಾರ್ಯಗಳು ಉಂಟಾಗುತ್ತದೆ. ಈ ಮೂಲಕ ದೇವಾನುಗ್ರಹದ ಬಗ್ಗೆ ಅವರ ಸಂದೇಶ ಸತ್ಯವಾದುದೆಂದು ವ್ಯಕ್ತಪಡಿಸಿದರು. ಅವರು ಸಾರುತ್ತಿದ್ದ ಸಂದೇಶ ಸತ್ಯ ಎಂದು ಪವಿತ್ರಾತ್ಮರು ಸಾಕ್ಷೀಕರಿಸುತ್ತಿದ್ದರು. ಮಾರ್ಕನು ಬರೆದ ಶುಭ ಸಂದೇಶ 16ನೇ ಅಧ್ಯಾಯ ವಚನ 20ರಲ್ಲಿ ನಾವು ನೋಡುತ್ತೇವೆ. ಪ್ರಭು ಯೇಸುವಿನ ಸ್ವರ್ಗಾರೋಹಣದ ನಂತರ ಶಿಷ್ಯರೆಲ್ಲರೂ ಹೋಗಿ ಸುವಾರ್ತೆಯನ್ನು, ಶುಭ ಸಂದೇಶವನ್ನು ಸಾರತೊಡಗಿದರು. ಪುನರುತ್ಥಾನರಾದ ಪ್ರಭು ಯೇಸು ಅವರೊಂದಿಗೆ ಇದ್ದು ಅದ್ಭುತ ಕಾರ್ಯಗಳು, ಸೂಚನ ಕಾರ್ಯಗಳು, ರೋಗ ಸೌಖ್ಯಗಳನ್ನು ಮಾಡುತ್ತಾ ಅವರ ಸಂದೇಶವನ್ನು ಸಾಕ್ಷೀಕರಿಸುತ್ತಿದ್ದರು. ಇವತ್ತು ನೋಡಿ, ನಮ್ಮ RRC ಧ್ಯಾನ ಕೇಂದ್ರದಲ್ಲಿ 3 ದಿನ ಧ್ಯಾನಕೂಟದಲ್ಲಿ ನಾವು ಮಾಡುವುದಾದರೆ ಏನು? ಹೆಚ್ಚು ದೇವರ ವಾಕ್ಯವನ್ನ ಬೋಧನೆ ಮಾಡಿ ಅವರಿಗೆ ಸ್ತುತಿ ಸ್ತೋತ್ರ ಮಾಡುವಂತೆ ಮಾಡಿ ಪಾಪ ನಿವೇದನೆಗೆ ಒಪ್ಪಿಸಿಕೊಟ್ಟು ದೇವರೊಟ್ಟಿಗೆ ಅವರ ಋಣ್ಮನಗಳನ್ನ ಸಂಧಾನಗೊಳಿಸುವಾಗ ಅಲ್ಲಿ ಪರಿಶುದ್ಧಾತ್ಮರು ಇಳಿದು ಬರುತ್ತಾರೆ. ರೋಗ ಸೌಖ್ಯ, ಅದ್ಭುತ ಕಾರ್ಯ, ಸೂಚನ ಕಾರ್ಯ, ಬಿಡುಗಡೆಗಳು ಉಂಟಾದಾಗಿ ನಾವು ಸಾರುತ್ತಿದ್ದ ಸಂದೇಶ ಸತ್ಯವಾದುದೆಂದು ಸಾಕ್ಷಿಯಾಗಿ ನಿಲ್ಲುತ್ತಾರೆ. ಮೊನ್ನೆ ಒಂದು ಸಹೋದರಿ ನಮ್ಮ ಮನೆಗೆ ಬಂದಿತ್ತು. ಸಿಸ್ಟರ್, ನನಗೆ ಬಹಳ ಸಂತೋಷವಾಗಿದೆ, ನಾನು ಈ ಸಾಕ್ಷಿ ಹೇಳಲೇಬೇಕಂತ ನಿಮ್ಮ ಮನೆಗೆ ಬಂದೆ ಅನ್ನುವ ರೀತಿಯಲ್ಲಿ. ಆಕೆ ಒಳ್ಳೆ ವಿದ್ಯಾವಂತ ಹೆಂಗಸು, ಡಾರತಿ ಅಂತ ಹೆಸರು ಹೇಳಿದ್ರು, ತೊಂದರೆ ಇಲ್ಲ, ಓಕೆ. ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡುವಂಥದ್ದು. ಆಕೆಗೆ ಗರ್ಭಕೋಶದ ಸಮಸ್ಯೆ ಇದ್ದು ಡಾಕ್ಟರ್ ಗರ್ಭಕೋಶನ ತೆಗೆದು ಬಿಡಲೇಬೇಕು ಎಂದು ಫೋರ್ಟಿಸ್, ಅಪೋಲೋ, ಒಳ್ಳೆ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡು ತೋರಿಸಿದರೂ ಸಹ ಏನು ಪ್ರಯೋಜನವಾಗದೆ ನಮ್ಮ ಧ್ಯಾನಕೂಟಕ್ಕೆ ಬಂದು ಭಾಗವಹಿಸುವಾಗ ಆರಾಧನೆಯ ಸಮಯದಲ್ಲಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಫಾದರ್ ಜೋಸ್ ಅವರು ಸಂದೇಶಗಳನ್ನು, ಸೌಖ್ಯದ ಸಂದೇಶಗಳನ್ನು ಕೊಡುವಾಗ ಹೇಳಿದರು, ಗರ್ಭಕೋಶದ ಸಮಸ್ಯೆಯುಳ್ಳ 4 ವ್ಯಕ್ತಿಗಳನ್ನ ದೇವರು ಗುಣಪಡಿಸುತ್ತಿದ್ದಾರೆ ಎಂದು. ಸೌಖ್ಯದ ಆರಾಧನೆಯ ಸಮಯದಲ್ಲಿ ನನ್ನ ಮುಖಾಂತರ ದೇವರು ಮಾತನಾಡಿದರು. ಆಪರೇಷನ್ ಮಾಡಬೇಕಾಗಿದೆ ಎಂದು ಹೇಳಿದರು ಸಹ ದೇವರು ಆ ವ್ಯಕ್ತಿಗಳನ್ನ ಮುಟ್ಟಿ ಗುಣಪಡಿಸುತ್ತಿದ್ದಾರೆ ಎಂಬುದಾಗಿ. ಅದ್ಭುತಕರವಾದ ಅಭಿಷೇಕ, ಪವಿತ್ರಾತ್ಮರ ಕಾರ್ಯ, ಪವಿತ್ರಾತ್ಮರ ಕಾರ್ಯಕಲಾಪಗಳು ಇಂದಿಗೂ ನಮ್ಮ ಮಧ್ಯದಲ್ಲಿ ಜೀವಂತವಾಗಿ ಎಸಗುತ್ತಿದೆ. ದೇವರ ವಾಕ್ಯ ಸತ್ಯವೆಂದು ಸಾಕ್ಷೀಕರಿಸುತ್ತಿದ್ದಾರೆ ಪರಿಶುದ್ಧಾತ್ಮರು. ಆ ಸಹೋದರಿ ಆ ಧ್ಯಾನಕೂಟದಲ್ಲಿ ಆ ಸಂದೇಶಗಳು ಬಂದಾಗ ಇದು ನನಗೆ ಎಂದು ಸ್ವೀಕರಿಸಿದ ಕಾರಣ ಮತ್ತೆ ಫೋರ್ಟಿಸ್ಗೆ ಹೋಗಿ ಬೇರೆ ಡಾಕ್ಟರ್ ಹತ್ರ ತೋರಿಸಿ ಚೆಕಪ್ ಮಾಡುವಾಗ ಅವ್ರು ಹೇಳಿದ್ರು, ಯಾರು ಹೇಳಿದ್ದು ನಿಮಗೆ ನಿಮ್ಮ ಗರ್ಭಕೋಶ ಆರೋಗ್ಯಕರವಾಗಿದೆ, ಸುಕ್ಷೇಮಕರವಾಗಿದೆ, ಯಾವ ತೊಂದರೆನೂ ಇಲ್ಲ ಎನ್ನುವುದಾಗಿ. ಆಕೆ ಸಂತೋಷದಿಂದ ಮನೆಗೆ ಹುಡುಕಿಕೊಂಡು ಬಂದು ಸಾಕ್ಷೀಕರಿಸಿ ಹೇಳಿ ಹೋದರು. ತದನಂತರ ನಾನು ಬಂದು ಧ್ಯಾನಕೂಟದಲ್ಲಿ ಸಾಕ್ಷಿ ಹೇಳುತ್ತೇನೆ ಎಂಬುದಾಗಿ. ಇದು ಪ್ರಿಯ ಸಹೋದರ ಸಹೋದರಿ, ನಾವು ಸಾರುವ ಯೇಸುವನ್ನ ಕೊಡುವ, ಪರರಿಗೆ ಕೊಡುವ ಎಷ್ಟೋ ಮಂದಿ ಕತ್ತಲೆಯಲ್ಲಿ, ನೋವಿನಲ್ಲಿ, ನರಳಾಟದಲ್ಲಿ, ಕಾರ್ಗತ್ತಲೆಯಲ್ಲಿ ಮುಳುಗಿದ್ದಾರೆ. ಅವರಿಗೆ ಸಂತೈಸುವವರು, ನನ್ನ ಜನರನ್ನ ಸಂತೈಸಿರಿ, ನನ್ನ ಜನರನ್ನ ಬಲಪಡಿಸಿರಿ, ನಾನು ಯಾರನ್ನ ಕಳುಹಿಸಲಿ, ಇಗೋ ನನ್ನನ್ನ ಕಳುಹಿಸು ಎಂದು ನಾವು ನಮ್ಮನ್ನ ಒಪ್ಪಿಸಿಕೊಡುವ. ಪಟ್ಟಣದ ಜನರಲ್ಲಿ ಭಿನ್ನಾಭಿಪ್ರಾಯ ಉಂಟಾಯಿತು. ಕೆಲವರು ಯಹೂದ್ಯರ ಪರವಾಗಿಯೂ ಕೆಲವರು ಪ್ರೇಷಿತರ ಪರವಾಗಿಯೂ ವಿಂಗಡವಾಗಿ ಹೋದರು. ಅನ್ಯ ಧರ್ಮದವರು ಮತ್ತು ಯಹೂದ್ಯರು ತಮ್ಮ ಅಧಿಕಾರಿಗಳೊಡನೆ ಸೇರಿ ಪ್ರೇಷಿತರಿಗೆ ಕಿರುಕುಳ ಕೊಡಲು ಹಾಗೂ ಅವರ ಮೇಲೆ ಕಲ್ಲು ತೂರಲು ಪ್ರಯತ್ನಿಸಿದರು. ನೋಡಿ, ಸತ್ಕಾರ್ಯಗಳನ್ನು ಮಾಡುವಾಗ ಪ್ರತಿಭಟನೆ ಇದ್ದೇ ಇರುತ್ತದೆ. ಯಾವ ಪ್ರವಾದಿಗೂ ಯಾವ ದೇವರ ಸೇವಕರಿಗೂ ಸ್ವಂತ ಮನೆಯಲ್ಲಿ, ಸ್ವಂತ ಗ್ರಾಮದಲ್ಲಿ ಬೆಲೆ ಇಲ್ಲ.
ದೇವರು ತೋರಿಸುವ ಊರಿಗೆ ಹೋಗೋಣ, ದೇವರು ತೋರಿಸುವ ಕುಟುಂಬಗಳನ್ನ ಸಂಧಿಸೋಣ. ಪ್ರತಿಭಟನೆ ಖಂಡಿತ ನಮಗೆ ಕಟ್ಟಿಟ್ಟ ಬುತ್ತಿ. ಧೈರ್ಯವಾಗಿರಿ, ಅದಕ್ಕೆ ಧೈರ್ಯದ ಆತ್ಮರನ್ನು ಕೊಡೋದು. ಕಟ್ಟಿಟ್ಟ ಬುತ್ತಿ, ಕಲ್ಲು ತೂರಾಟ, ಪ್ರತಿಭಟನೆ ಉಂಟಾಯಿತು. ಇದನ್ನರಿತುಕೊಂಡ ಪ್ರೇಷಿತರು ಅಲ್ಲಿಂದ ಪಲಾಯನ ಮಾಡಿ ಲುಕವೋನಿಯ ಪಟ್ಟಣಗಳಾದ ಲುಸ್ತ್ರ ಮತ್ತು ದೆರ್ಬೆಗೂ ಅದರ ಸುತ್ತಮುತ್ತಲ ಪ್ರದೇಶಗಳಿಗೂ ಹೊರಟು ಹೋದರು. ಅಲ್ಲೂ ಶುಭ ಸಂದೇಶವನ್ನ ಸಾರತೊಡಗಿದರು. Praise the Lord. ಇದು ಅದ್ಭುತ. ಈ ಊರಲ್ಲಿ ಕಲ್ಲು ತೂರ್ತಾ ಇದ್ದಾರೆ ಅಂತ ಭಯಪಟ್ಬಿಟ್ಟು ಅವರು ಮನೆ ಒಳಗಡೆ ಹೋಗಿ ಬಚ್ಚಿಟ್ಟುಕೊಳ್ಳಲಿಲ್ಲ. ಈ ಊರು ಬೇಡ ಎಂದು ಹೇಳಿ ಬೇರೆ ಊರಿಗೆ ಹೋದರು. ದೇವರ ಸುವಾರ್ತೆ ಕಟ್ಟ ಕಡೆವರೆಗೂ ಸಾರಲ್ಪಡಬೇಕು. ನಾವು ದೇವರ ಕೈಗಳಲ್ಲಿರುವಾಗ ದೇವರ ಚಿತ್ತಕ್ಕನುಗುಣವಾಗಿ ಉಪಯೋಗಿಸಲ್ಪಡುವಂತಾಗಲಿ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಈ ದಿನ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸುವಾರ್ತೆಯನ್ನು ಸಾರುವಾಗ, ದೇವರ ಕೆಲಸ ಮಾಡುವಾಗ, ಯೇಸುವಿನ ಬಗ್ಗೆ ಮಾತನಾಡುವಾಗ ಕಲ್ಲು ತೂರಾಟ, ಪ್ರತಿಭಟನೆ, ಸ್ವಂತ ಮನೆಯಲ್ಲಿ ಸ್ವಂತ ಗ್ರಾಮದಲ್ಲಿ ಅವರಿಗೆ ಬೆಲೆ ಇಲ್ಲ. ಹಸಿ ಮರಕ್ಕೆ ಯೇಸುವಿಗೇ ಈ ಜನರು ಇಷ್ಟು ಮಾಡಿದ್ದೆ ಆದರೆ ಒಣ ಮರಕ್ಕೆ ಇನ್ನೆಷ್ಟು ಮಾಡಿಯಾರು. ಭಯಪಡಬೇಡಿ, ಧೈರ್ಯದಿಂದಿರಿ. ಸಂತ ಪೌಲ ಮತ್ತು ಬಾರ್ನಬ ಹೋಗಿ ಸುವಾರ್ತೆಯನ್ನು ಸಾರುವಾಗ ಸೂಚನ ಕಾರ್ಯಗಳನ್ನು, ರೋಗ ಸೌಖ್ಯಗಳನ್ನು ಮಾಡುವ ಶಕ್ತಿಯನ್ನು ದೇವರು ಅವರಿಗೆ ಕೊಟ್ಟರು. ಇಂದು ಅದೇ ಪವಿತ್ರಾತ್ಮರ ಶಕ್ತಿ, ಸ್ವರ್ಗದ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಇಂದು ನಾವು ಯಾರಿಗೆಲ್ಲ ಯೇಸುವಿನ ಕುರಿತು ಮಾತನಾಡುತ್ತೇವೋ, ಬಸ್ ಸ್ಟ್ಯಾಂಡಲ್ಲಿ, ಮನೆಯ ನೆರೆ ಹೊರೆಯವರಲ್ಲಿ, ಆಸ್ಪತ್ರೆಗಳಲ್ಲಿ, ಅಂಗಡಿಗೆ ಹೋಗುವಾಗ ಅವರಿಗೆ ಯೇಸುವಿನ ಬಗ್ಗೆ ಮಾತನಾಡುವಾಗ ಅವರಲ್ಲಿ ಪವಿತ್ರಾತ್ಮರು ಮಹತ್ ಕಾರ್ಯಗಳನ್ನು ಮಾಡಿ ಸಾಕ್ಷೀಕರಿಸುವ ಅಭಿಷೇಕ ಅಲ್ಲಿ ಕಾರ್ಯ ಮಾಡಲಿ. ಪವಿತ್ರಾತ್ಮರಿಲ್ಲದೆ ನಮ್ಮಿಂದೇನು ಮಾಡಲು ಸಾಧ್ಯವಿಲ್ಲ. ಇಂದು ಪ್ರತಿಯೊಬ್ಬ ದೇವ ಸೇವಕರು ಅವರಲ್ಲಿರುವ ಅಭಿಷೇಕ ಉಜ್ಜೀವನಗೊಳ್ಳುವಂತೆ ಆ ಸ್ವರ್ಗದ ಶಕ್ತಿಗಾಗಿ ಪ್ರಾರ್ಥಿಸೋಣ. ನಮ್ಮ ಸ್ವಂತ ಶಕ್ತಿ ಬಲದಿಂದ ಏನೂ ಸಾಧ್ಯವಿಲ್ಲ ಅಂದು ಮೋಶೆ ನುಡಿದನು, ನೀವೇ ನಮ್ಮೊಟ್ಟಿಗೆ ಬಾರದ ಹೊರತು ನನ್ನನ್ನು ಇಲ್ಲಿಂದ ಕಳುಹಿಸಬೇಡಿ ಎಂಬುದಾಗಿ. ಇವತ್ತು ಪವಿತ್ರಾತ್ಮರಿಲ್ಲದೆ, ಅವರ ಅಭಿಷೇಕವಿಲ್ಲದೆ ನಮ್ಮಿಂದೇನು ಮಾಡಲು ಸಾಧ್ಯವಿಲ್ಲ. ಆದ ಕಾರಣ ಪವಿತ್ರಾತ್ಮರ ವಿರೋಧವಾಗಿ ಮಾಡಿದ, ನಮ್ಮಲ್ಲಿ ಪವಿತ್ರಾತ್ಮರು ಕಾರ್ಯ ಮಾಡದೆ ನಿಶಕ್ತರಾಗಿದ್ದರೆ, ಕುಗ್ಗಿ ಹೋಗಿದ್ದರೆ, ಅದಕ್ಕೆ ಕಾರಣವಾದ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡೋಣ. ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರೇ, ನಿಮಗೆ ವಿರೋಧವಾಗಿ ಮಾಡಿದ ಸಕಲ ಪಾಪಪರಾಧಗಳಿಗಾಗಿ ಕ್ಷಮೆಯನ್ನು ಕೇಳುತ್ತೇವೆ. ನಮ್ಮನ್ನು ಕ್ಷಮಿಸಿರಿ ಪರಿಶುದ್ಧಾತ್ಮರೇ. ನಿಮ್ಮನ್ನು ನೋಯಿಸಿದ ಕ್ಷಣಗಳಿಗಾಗಿ ಕ್ಷಮಿಸಿರಿ. ನಿಮಗೆ ವಿರುದ್ಧವಾಗಿ ಪಾಪ ಮಾಡಿದ ಕ್ಷಣಗಳಿಗಾಗಿ ಕ್ಷಮಿಸಿರಿ. ನಿಮ್ಮನ್ನು ನಂಬದೇ ಜೀವಿಸಿದ ದಿನಗಳಿಗಾಗಿ ನನ್ನನ್ನು ಕ್ಷಮಿಸಿರಿ. ನೀವು ನನ್ನೊಳಗೆ ವಾಸಿಸುತ್ತಿದ್ದೀರಿ, ನನ್ನಲ್ಲಿ ಶಕ್ತಿಯಾಗಿ ಅಭಿಷೇಕವಾಗಿ ನೀವು ಕಾರ್ಯ ಮಾಡಿರಿ. ಸುವಾರ್ತೆಯ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ ದುಡಿಯುವ ಮಗನಾಗಿ ಮಗಳಾಗಿ ನನ್ನನ್ನು ಮಾರ್ಪಡಿಸಿ.
ನಾಮಾನನ ಮನೆಯಲ್ಲಿದ್ದ ಆ ದಾಸಿಯ ಹೆಣ್ಣು ಮಗಳಲ್ಲಿ ಕಾರ್ಯ ಮಾಡಿದ ಧೈರ್ಯ ಸ್ಥೈರ್ಯದ ಆತ್ಮರು, ಪೌಲ ಮತ್ತು ಬಾರ್ನಬರಲ್ಲಿ ಮಾಡಿದಂಥ ಶಕ್ತಿಯ ಆತ್ಮರು ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.